ಅಜ್ಜಿ ಇದು ಇದು ಮ್ಯಾಚ್ ಅಂತ ಹೇಳಿದೆ. ನಮ್ಮ ಆರ್ ಸಿ ಬಿ ಡಾಮಿನೇಟ್ ಮಾಡಿರೋದು ಪಂಜಾಬ್ ಕಿಂಗ್ಸ್ ಮೇಲೆ, ಅದು ಕೂಡ ಸೆಮಿಫೈನಲ್ ಅಲ್ಲಿ. ಯಾವ ರೀತಿ ಡಾಮಿನೇಟ್ ಅಂತ ಹೇಳಿದ್ರೆ ತೀರಾ ಒಂದ್ ಸೈಡ್ ಮ್ಯಾಚ್ ಮಾಡಾಕಿರೋದು, ಅದು ಕೂಡ ಚೇಸಿಂಗ್ ಆಯ್ಕೆ ಮಾಡ್ಕೊಂಡ ಮೇಲಂತೂ ಒಂಥರ ಸಿಕ್ಕಾಪಟ್ಟೆ ನಮ್ಮ ಆರ್ ಸಿ ಬಿ ಅಂತೂ ಆನ್ ಟಾಪ್ ಅಲ್ಲಿ ಹೋಗ್ಬಿಡ್ತು. ಒಟ್ನಲ್ಲಿ ಇವತ್ತಂತೂ ನಮ್ಮ R C B best of the best performance ಒಂದ್ ಸೈಡ್ ಮ್ಯಾಚ್ ನ ಮಾಡಕ್ ಬಿಡುತ್ತೆ, ಅದೇ ಮೇನ್ ಆಗೋದು. ಒಟ್ನಲ್ಲಿ ನಮ್ಮ R C B into the finals ಅಂತಾನೆ ಹೇಳ್ಬೋದಾಗಿದೆ. ಮೂರನೇ ತಾರೀಕು ಜೂನ್ಗೆ ನಮ್ಮ ಆರ್ ಸಿ ಬಿ ಇರುವಂತ ನೆಕ್ಸ್ಟ್ ಮ್ಯಾಚ್ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಕ್ಲಿಯರ್ ಡಾಮಿನೇಟ್ ನ ನಮ್ಮ ಆರ್ ಸಿ ಬಿ ಇವತ್ತಿನ ಮ್ಯಾಚ್ ಅಲ್ಲಿ ಪಂಜಾಬ್ ಕಿಂಗ್ಸ್ ಮೇಲೆ ತೋರಿರೋದು. ಜಸ್ಟ್ ನೂರ ಒಂದು ರನ್ಗೆ ಪಂಜಾಬ್ ಕಿಂಗ್ಸ್ ನ ಆಲ್ ಔಟ್ ಮಾಡಿ ಬಡ್ದಿ ತೀರ್ ಬಿಡ್ತು ಅಂತಾನೆ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್ ನ. ಆ ರೀತಿ best of the best dominate ನಮ್ಮ ಆರ್ ಸಿ ಬಿ ಮಾಡಿರೋದು, ಅದು ಕೂಡ ಪಂಜಾಬ್ ಕಿಂಗ್ಸ್ ಮೇಲೆ. ನಮ್ಮ ಆರ್ ಸಿ ಬಿ ಕಡೆ ಅಂತೂ ಆಲ್ ಬೌಲರ್ಸ್ ಗಳದ್ದೇ ಒಂಥರ ಹಾವಳಿ. ಆ ರೀತಿ ಬೆಸ್ಟ್ ಬೌಲಿಂಗ್ ಲೈನ್ ಅಪ್ ನಮ್ಮ ಆರ್ ಸಿ ಬಿ ಇವತ್ತಿನ ಮ್ಯಾಚ್ ಅಲ್ಲಿ, ಅಂದ್ರೆ ಈ ಬಾರಿ ಟಾಟಾ I P L ನಲ್ಲೇ ನಮ್ಮ R C B best of the best bowling attack ನ ಇವತ್ತು ತೋರಿಸಿರೋದು. ಅದು ಕೂಡ ಬೆಸ್ಟ್ ಬ್ಯಾಟಿಂಗ್ ಲೈನ್ ಅಪ್ ಇರುವಂತ ಪಂಜಾಬ್ ಕಿಂಗ್ಸ್ ನ ಹೆಡೆಮುರಿ ಕಟ್ಟಿರೋದು, ಅದು ಕೂಡ ಬ್ಯಾಟಿಂಗ್ ಅಲ್ಲಿ. ಅದು ಯಾವ್ಯಾವ ರೀತಿ ಆಯ್ತು ಅದೇ ರೀತಿಯಾಗಿ ಫಿಲ್ ಸಾಲ್ಟ್ ಇಂದ ಒಟ್ನಲ್ಲಿ ಬ್ಯಾಟಿಂಗ್ ಅಲ್ಲಿ ಒಂಥರ ಉತ್ಸುಕತೆ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಒಂಥರ ಅಚ್ಚುಕಟ್ಟಾಗಿ ಬ್ಯಾಟಿಂಗ್ ನ ಆಟ ಆಡಿದ್ರು. ಸ್ಟೈಲಿಶ್ ಆಗಿ ಫಿನಿಶ್ ನ ಮಾಡಿರೋದು ರಜತ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಅದೆಲ್ಲದ್ರ ಬಗ್ಗೆ ಮಾತ್ರ ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟ್ ಸ್ಟ್ರೇಟ್ ಆಗಿ ಹೋಗೋದಾದ್ರೆ ಮೊದಲದಾಗಿ ರಜತ್ ಅವರು ಟಾಸ್ ನ ವಿನ್ ಹಾಕೊಂಡು ತಾವು ಮೊದಲಾಗಿ ಚೇಸಿಂಗ್ ನ ಆಯ್ಕೆ ಮಾಡ್ಕೊಂಡಿವೆ ಅಂತ ಹೇಳಿದ್ರು. ಹೌದು, ಚೇಸಿಂಗ್ ನ ಹೇಳಿರೋ ಹಾಗೆ ಚೇಸಿಂಗ್ ತಕೊಂಡ್ರೆ ಯಾವ ರೀತಿ ಆಗತ್ತೆ ಅಂತ ಹೇಳಿದ್ರೆ ಇಲ್ಲಿ ಇದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ ಯಾವ ರೀತಿ ಡಾಮಿನೇಟ್ ಮಾಡಿಬಿಡ್ತು ಬ್ಯಾಟಿಂಗ್ ಅಲ್ಲಿ, ಸಿಕ್ಕಾಪಟ್ಟೆ ಅಜೀಬ್ ಹಾಕೊಂಡು ಬ್ಯಾಟಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಕೆಳಗಡೆ ಬಾಟಮ್ ಅಲ್ಲಿ ಕತ್ಕೊಳ್ಬಿಡ್ತು. ಅದೇ ರೀತಿಯಾಗಿ ಚೇಸಿಂಗ್ ನ ಆಯ್ಕೆ ಮಾಡ್ಕೊಂಡ್ರೆ ಅದೇ ರೀತಿಯಾಗಿ ಎಷ್ಟು ಸ್ಕೋರ್ ಇದೆಯೋ ಅದ್ರ ತಕ್ಕಾಗ ಆಟ ಆಡ್ಬೋದಾಯ್ತು ಬ್ಯಾಟಿಂಗ್ ನ. ಅದಕ್ಕಾಗಿ ಚೇಸಿಂಗ್ ನ ಹೆಚ್ಚಿನದಾಗಿ ಆಯ್ಕೆ ಮಾಡ್ಕೊಳ್ಳೋದು ಅಂತ ಹೌದು ಕ್ಯಾಪ್ಟನ್ ದಿಕ್ಕಳು ಟಾಸ್ ನ ವಿನ್ ಆದ್ರೆ. ಅದೇ ರೀತಿ ರಜತ್ ಅವರು ಕೂಡ ಟಾಸ್ ನ ವಿನ್ ಹಾಕೊಂಡು ಚೇಸಿಂಗ್ ಕಡೆ ಬಂದ್ರು. ಒಟ್ನಲ್ಲಿ ಒಂದು ಸ್ಟಾರ್ಟಿಂಗ್ ಆಫ್ ಸ್ವಲ್ಪ ಅವರ್ ಒಂದ್ ಎರಡರಿಂದ ಮೂರ್ ಓವರ್ ತನಕ ಪಂಜಾಬ್ ಕಿಂಗ್ಸ್ ಒಳ್ಳೆನ ಆಟ ಆಡ್ತಿತ್ತು. ಯಾವಾಗ ಯಶ್ ದಯಾಲ್ ಅದೇ ರೀತಿಯಾಗಿ ಭುವನೇಶ್ವರ್ ಕುಮಾರ್, ಜೋಶ್ ಹೇಜಲ್ವುಡ್ ಈ ಮೂರು ಜನ ಬರುವಂತ ಫಸ್ಟ್ ಓವರ್ ಒಂದು ಬಿಟ್ಟು ಆಡಿ ನೆಕ್ಸ್ಟ್ ಮೂರ್ ಓವರ್ ಕೂಡ ಮೂರ್ ವಿಕೆಟ್, ಲಿಟ್ರಲಿ ಮೂರ್ ಜನ ಬಡ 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 ಬಡ. ಪ್ರಭ್ಸಿಮ್ರನ್ ಸಿಂಗ್ ಒಂದು ಒಳ್ಳೆ ಕನ್ವಿನ್ಸಿಂಗ್ ಆಗಿ ಹಿಟ್ಟಿಂಗ್ ಎಬಿಲಿಟಿನ ತೋರಿಸ್ತಿದ್ದಷ್ಟೇ ಬಿಟ್ರೆ ಪಂಜಾಬ್ ಕಿಂಗ್ಸ್ ಕಡೆ ಮತ್ತೆ ಯಾರು ಕೂಡ ಅಷ್ಟೊಂದು ಡಾಮಿನೇಟ್ ನ ಮಾಡ್ಲಿಕ್ಕೆ ಕೊಡ್ಲಿಲ್ಲ ನಮ್ಮ ಆರ್ ಸಿ ಬಿ. ಆ ರೀತಿ ಬೆಸ್ಟ್ ಆಫ್ the best ಇಲ್ಲಿ ಬೌಲಿಂಗ್ ಅಟ್ಯಾಕ್ ನ ಹಾಕಿರೋದು. ಪ್ರಭ್ಸಿಮ್ರನ್ ಸಿಂಗ್ ಅವರು ಒಂದು ಹತ್ತು ಬಾಲ್ ಹದಿನೆಂಟು ನೋಡ್ಕೊಂಡು ಒಳ್ಳೆ ಕನ್ವಿನ್ಸಿಂಗ್ ಆಗಿ ಒಳ್ಳೆ ಟಚ್ ಅಲ್ಲಿ ಇದ್ರು. ಇಲ್ಲಿ ಪ್ರಿಯಾಂಶ್ ಆರ್ಯ ಅವರು ಕೂಡ ಯಶ್ ದಯಾಲ್ ಅವರ ಫಸ್ಟ್ ಓವರ್ ಅಲ್ಲೇ ವಿಕೆಟ್ ನ ಒಪ್ಸಿದ್ರು, ಕೃಣಾಲ್ ಪಾಂಡ್ಯ ಅವ್ರಿಗೆ ಕ್ಯಾಚ್ ನ ಕೊಟ್ಟಿರೋದು. ಇಲ್ಲಿ ಪ್ರಭ್ಸಿಮ್ರನ್ ಸಿಂಗ್ ಒಂದು ಕನ್ವಿನ್ಸಿಂಗ್ ಹಾಕೊಂಡಿದ್ರು, ಅವರು ಕೂಡ ಇಲ್ಲಿ ಭುವನೇಶ್ವರ್ ಕುಮಾರ್ ಅವರಿಗೆ, ಜಿತೇಶ್ ಶರ್ಮಾ ಅವ್ರಿಗೆ ಎಡ್ಜ್ ಹಾಕೊಂಡು ಕ್ಯಾಚ್ ಕೊಟ್ಟಿರೋದು. ಅದೇ ರೀತಿಯಾಗಿ ಜಾಶ್ ಇಂಗ್ಲಿಷ್ ಅವರು ಜಾಶ್ ಹೆಜಲ್ವುಡ್ ಅವರಿಗೆ ವಿಕೆಟ್ ನ ಒಪ್ಸಿರೋದು. ಶ್ರೇಯಸ್ ಅಯ್ಯರ್ ಅವರು ಕೂಡ ಜಾಶ್ ಹೆಜಲ್ವುಡ್ ಅವರಿಗೆ, ಇಲ್ಲಿ ನಾ ಹೇಳಿರೋ ಹಾಗೆ ಮೇನ್ ಆಗಿ ಜಾಶ್ ಹೆಜಲ್ವುಡ್ ಅವರು ಇವತ್ತಿನ ಮ್ಯಾಚ್ ಅಲ್ಲಿ ಬಂದು ಟಿಮ್ ಡೇವಿಡ್ ಅವರನ್ನು ಬರ್ಲಿಲ್ಲ. ಹೌದು, ಇಲ್ಲಿ ನಾ ಹೇಳಿದ್ದೆ ಬರ್ತಾರೆ ಅಂತ, ಆದ್ರೆ ಬರ್ಲಿಲ್ಲ. ಜಾಶ್ ಹೆಜಲ್ವುಡ್ ಅವರು ಬಂದಿರೋದ್ರಿಂದ ಮೇನ್ ಆಗಿ ಲೀಡಿಂಗ್ ಫ್ರಮ್ the front ಆಗಿ ಜಾಶ್ ಹೆಜಲ್ವುಡ್ ಅವರು ಮುನ್ನಡೆಸಿದ್ರು ಇವತ್ತಿನ ಮ್ಯಾಚ್ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಆಗಿ ಅವ್ರು ಬಂದಿದ್ದರಿಂದ ಯಾವ ರೀತಿ ಹೋಪ್ ಆಯ್ತು ನಮ್ಮ ಆರ್ ಸಿ ಬಿಗೆ, ಒಂಥರ ಬೆನ್ನೆಲುಬು ಹಾಕೊಂಡು ಜಾಶ್ ಹೆಜಲ್ವುಡ್ ಅವರು ಇದ್ರು.
ಅದೇ ರೀತಿ ನೆಹಲ್ ವಧೇರ್ ಅವರು ಕೂಡ ವಿಕೆಟ್ ಅದು. ಅಲ್ಲಿ ಮೇನ್ ಆಗಿ ಸ್ಟಾಯಿಸ್ ಅವರು ಒಂದ್ ಸ್ವಲ್ಪ ಕಾಡ್ತಾ ಇದ್ರು, ಅದನ್ನು ಕೂಡ ಬ್ರೇಕ್ ಡೌನ್ ಮಾಡಿರೋದಿಲ್ಲ ಮೇನ್ ಆಗಿ ಸುಯಶ್ ಶರ್ಮಾ. ಎಸ್, ಸ್ಪಿನ್ನರ್ಸ್ ಗಳ ಡಾಮಿನೇಟ್, ಮೂರು ವಿಕೆಟ್ ಸತತವಾಗಿ ಒಂದು ಓವರ್ ಅಲ್ಲಿ ಎರಡು ವಿಕೆಟ್ ನ ಹಾಕಿರೋದು. ಆ ರೀತಿ ಟರ್ನ್ ಅಂಡ್ ಟ್ವಿಸ್ಟ್ ಇತ್ತು ಆ ಪಿಚ್ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಬೆಸ್ಟ್ ಆಫ್ the best ನಮ್ಮ R C B spin attack ಕೂಡ ಇತ್ತು. ಮೇನ್ ಆಗಿ ಸುಯಶ್ ಶರ್ಮಾ ಎಸ್ಪೆಷಲಿ. ಜೋಶ್ ಹೆಜಲ್ವುಡ್ ಅವರು ಮೂರು ವಿಕೆಟ್ ನ ಹಾಕಿರೋದು, ಯಶ್ ದಯಾಲ್ ಅವರು ಎರಡು, ಭುವಿ ಅವರು, ಅದೇ ರೀತಿ ಎಲ್ಲ ಕೂಡ ಒಂಥರ ಕನ್ವಿನ್ಸಿಂಗ್ ಆಗಿ ಹಾಕಿರೋದು ಅಂತಾನೆ ಹೇಳ್ಬೋದಾಗಿದೆ. ದಯಾಲ್ ಅವರು ಎರಡು ವಿಕೆಟ್ ಹಾಕಿರೋದು, ನಾಲ್ಕು ಓವರ್ ಅಲ್ಲಿ ಇಪ್ಪತ್ತಾರು ರನ್. ದಯಾಲ್ ಅವರು ಈ ಸೀಸನ್ ಅಲ್ಲೇ ಬೆಸ್ಟ್ ಆಫ್ the best ಇವತ್ತಿನ ಮ್ಯಾಚ್ ಅಲ್ಲಿ ಹಾಕಿರೋದು ಅಂತಾನೆ ಹೇಳ್ಬೋದಾಗಿದೆ. ಎರಡು ವಿಕೆಟ್ ಅದು ಕೂಡ ಎಕಾನಮಿಕಲ್ ಆಗಿ. ನಮ್ಮ ಆರ್ ಸಿ ಬಿ ಕಡೆ ರೋಮಿಯೋ ಶೆಫರ್ಡ್ ಅವರು ಕೂಡ ಒಂದ್ ಓವರ್ ಅಲ್ಲಿ ಒಂದ್ ವಿಕೆಟ್ ನ ಹಾಕಿರೋದು. ಒಟ್ನಲ್ಲಿ ಟೀಮ್ ಎಫರ್ಟ್ ಸಿಕ್ಕಾಪಟ್ಟೆ ಇತ್ತು ನಮ್ಮ ಆರ್ ಸಿ ಬಿ ಕಡೆ ನೋಡ್ತಾ ಇದ್ರೆ. ಬೌಲಿಂಗ್ ಅಟ್ಯಾಕ್ ಅಲ್ಲಿ ಎಲ್ಲ ಕೂಡ ಇಂಪ್ಯಾಕ್ಟ್ ನ ಬೀರಿರೋದು ಕೃಣಾಲ್ ಪಾಂಡ್ಯ ಒಬ್ರನ್ನ ಬಿಟ್ಟರೆ. ಕೃಣಾಲ್ ಪಾಂಡ್ಯ ಅವ್ರಿಗೆ ಕೊಡ್ಲಿಕ್ಕೆ ಓವರ್ಸ್ ಗಳೇ ಅಂದ್ರೆ ಎಲ್ಲ ಇವರೇ ವಿಕೆಟ್ ನ ಹಾಕ್ತಿರೋದ್ರಿಂದ ರಜತ್ ಅವ್ರಿಗೆ ಆಪ್ಷನ್ ಸಿಕ್ಕಾಪಟ್ಟೆ ಇದ್ರು ಕೂಡ ಓವರ್ ನ ಹಾಕಿ ಕೊಡ್ಲಿಕ್ಕೆ ಓವರ್ಸ್ ಗಳೇ ಇದ್ರು ಇವರು ಆಲ್ ಔಟ್ ಬೇಗನೆ ಆಗೋದ್ರು. ಅದು ಜಸ್ಟ್ ನೂರ ಒಂದು ರನ್ ಗೆ ಲಿಟ್ರಲಿ ಆಲ್ ಔಟ್ ಆಗಿರೋದಿಲ್ಲ ಪಂಜಾಬ್ ಕಿಂಗ್ಸ್ ಅಂತಾನೆ ಹೇಳ್ಬೋದಾಗಿದೆ. ಪೆವಿಲಿಯನ್ ಪರೇಡ್ ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿದ್ರೆ ಪಂಜಾಬ್ ಕಿಂಗ್ಸ್ ನ ಪೆವಿಲಿಯನ್ ಪರೇಡ್ ಅಂತಾನೆ ಹೇಳ್ಬೋದಾಗಿದೆ. ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಬೌಲಿಂಗ್ ಅಟ್ಯಾಕ್ ಗೆ ಧೂಳಿಪಟವಾಗೋಯ್ತು ಪಂಜಾಬ್ ಕಿಂಗ್ಸ್ ಅಂತಾನೆ ಹೇಳ್ಬೋದಾಗಿದೆ ಲಿಟ್ರಲಿ ಹೇಳೋದಾದ್ರೆ. ಇದು ನೂರ ಒಂದ್ ರನ್ ಅಲ್ಲ, ಒಂಥರ ಮೊತ್ತ ಇಲ್ಲಿ ಫೈನಲ್ ಗೆ ಹೋಗುವಂತ ಟಿಕೆಟ್ ನಮ್ಮ ಆರ್ ಸಿ ಬಿಗೆ. ಟಾಪ್ ಅಲ್ಲಿ ಇರುವಂತ ಟೀಮ್ ಗೆ ನೂರ ಒಂದ್ ರನ್ ಅಲ್ಲಿ ಏನ್ ಲೆಕ್ಕ ಅಲ್ಲ. ಆದ್ರೂ ಕೂಡ ಪಂಜಾಬ್ ಕಿಂಗ್ಸ್ ಡಾಮಿನೇಟ್ ಮಾಡಿದೆ. ಕೆ ಕೆ ಆರ್ ಮೇಲೆ ನೂರ ಹನ್ನೊಂದು ರನ್ ಕೂಡ ಡಿಫೆಂಡ್ ಮಾಡ್ಕೊಂಡು ನೈಂಟಿ ಫೈವ್ ಗೆ ಕೆ ಕೆ ಆರ್ ನ ಆಲ್ ಔಟ್ ಮಾಡಿರೋದ್ರಿಂದ ನಾನು ಸ್ವಲ್ಪ ಹೆದರ್ಕೊಂಡಿದ್ದೆ. ಯಾಕಪ್ಪ ಅಂತ ಹೇಳಿದ್ರೆ ಒಳ್ಳೆ ಬೌಲಿಂಗ್ ಅಟ್ಯಾಕ್ ಇದೆ. ಆದ್ರೆ ಇಲ್ಲಿ ಮೇನ್ ಆಗಿ ಇಂಪ್ಯಾಕ್ಟ್ ಪ್ಲೇಯರ್ ಹಾಕೊಂಡು ಚಹಲ್ ಬರ್ಬೋ ಬರುವುದಾಗಿತ್ತು. ಅಲ್ಲಿ ಮುಷೀರ್ ಖಾನ್ ಬೇಗನೆ ಇಂಪ್ಯಾಕ್ಟ್ ಮಾಡ್ಕೊಂಡ್ ಬಿಟ್ರು. ಯಾಕಪ್ಪ ಅಂತ ಹೇಳಿದ್ರೆ ಬ್ಯಾಟಿಂಗ್ ಸ್ಟ್ರಗಲ್ ಮಾಡ್ತಿರೋದ್ರಿಂದ ಚಹಲ್ ಅಣ್ಣ ಬರ್ಲೇ ಇಲ್ಲ. ಅದಕ್ಕಾಗಿ ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಹಾಕೊಂಡು ಚಹಲ್ ಅಣ್ಣ ಬರುದಿಲ್ಲ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಯ್ತು. ಮೇನ್ ಆಗಿ ಸ್ಪಿನ್ನರ್ ಆಗಿರೋದ್ರಿಂದ ಚಹಲ್ ಅಣ್ಣ ಅವರು ಬರುದಿಲ್ಲ. ಕೆ ಕೆ ಆರ್ ಜೊತೆ ಅವರೇ ಮೇನ್ ಆಗಿ ಇಂಪ್ಯಾಕ್ಟ್ ನ ಬೀರೋದ್ರಿಂದ ಚಹಲ್ ಅಣ್ಣ ಅಂತ ಬರ್ಲಿಲ್ಲ. ನಮ್ಮ ಆರ್ ಸಿ ಬಿ ನೂರ ಎರಡ್ ರನ್ ಟಾರ್ಗೆಟ್ ಬಂದಂತ ಆರ್ ಸಿ ಬಿ ಸಾಲಿಡ್ ಹಾಕೊಂಡು ಓಪನಿಂಗ್ ಅಂತೆ ಫಿಲ್ ಸಾಲ್ಟ್, ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಮೂರ್ ಓವರ್ ಮೂವತ್ತು ರನ್ ಏನೋ ಹೊಡಿತಾ ಇದ್ರು. ವಿರಾಟ್ ಕೊಹ್ಲಿ ಅವರು ಒಂದು ಇನ್ಸೈಡ್ ಎಜ್ ಹಾಕೊಂಡು ಮೇನ್ ಆಗಿ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಔಟ್ ಆದ್ಮೇಲೆ ಕೆ ಎಲ್ ಜೆಮಿನ್ಸನ್ ಅವರು ಯಾವ ರೀತಿ ಸ್ವಿಂಗ್ ಒಂಥರ ಸೀಮ್ ಸುರ್ಗಟಗ ಹೋಗ್ತಿರೋದು, ಅದೇ ರೀತಿಯಾಗಿ ಒಳ್ಳೆ ಸೀಮ್ ನ ಪ್ರೊವೈಡ್ ಮಾಡ್ತಿದ್ದು ಇಲ್ಲಿ ಕೆ ಎಲ್ ಜೆಮಿಸನ್ ಅಂತಾನೆ ಹೇಳ್ಬೋದಾಗಿದೆ. ಅಲ್ಲಿ ಸ್ವಲ್ಪ ಮಯಾಂಕ್ ಅಗರ್ವಾಲ್ ಅವರು ಸ್ವಲ್ಪ ಬಿಟನ್ ಆಗ್ತಾ ಇದ್ರು, ಒಂದ್ ಸ್ವಲ್ಪ ಹೆದರಿಕೆ ಆಗಿತ್ತು. ಯಾಕಪ್ಪ ಅಂತ ಹೇಳಿದ್ರೆ ಏನಾದ್ರೂ ಪೇಸ್ ಬೇಗನೆ ಟರ್ನ್ ಆಗೋಯ್ತಾ ಪಿಚ್, ಅಷ್ಟು ಬೇಗ ಟ್ವಿಸ್ಟ್ ಅಂಡ್ ಟರ್ನ್ ಆಗತ್ತಾ ಅಂತ. ಆದ್ರೆ ಇಲ್ಲಿ ಫಿಲ್ ಸಾಲ್ಟ್ ಅವರು ಒಂದ್ ಕಡೆ ಇದ್ರು, ಸಾಲ್ಟ್ ಒಂಥರ ಉಪ್ಪು ಹಾಕುವಾಗೆ ಒಂಥರ ಈಸಿಯಾಗಿ ನೀರ್ ಕುಡ್ದ ಹಾಗೆ ಹೊಡಿತಿರುವ ಶಾರ್ಟ್ಸ್ ಗಳನ್ನು ಒಂದೊಂದು ಪ್ರೊವೈಡ್ ಮಾಡ್ತಿದ್ರು. ಅಬ್ಬಾ ಒಂಥರ ಸಿಕ್ಕಾಪಟ್ಟೆ. ಫಸ್ಟ್ ಓವರ್ ಇಲ್ಲಿ ಕೆ ಎಲ್ ಜೇಮಿಸನ್ ಅವರು ಮೇಡನ್ ಓವರ್ ಅಂದ್ರೆ ವಿಕೆಟ್ ಲೆಸ್, ವಿರಾಟ್ ಕೊಹ್ಲಿ ಅವ್ರದ್ದು ಒಂದು ವಿಕೆಟ್ ಹಾಕೊಂಡು ಮೇಡಿನ್ ಓವರ್ ಮಾಡಿರೋದು. ನೆಕ್ಸ್ಟ್ ಓವರ್ ಇಪ್ಪತ್ತೆರಡು ರನ್ ಸಾಲ್ಟ್ ಅವ್ರು ಚಚ್ಚಿರೋದು ಪವರ್ ಪ್ಲೇ ನ ಕೊನೆಯ ಓವರ್. ನಮ್ಮ ಆರ್ ಸಿ ಬಿ ಪ್ರತಿ ಓವರ್ ಅಲ್ಲೂ ಕೂಡ ಹತ್ತರ ರನ್ ರೇಟ್ ಅಂತ ನಮ್ಮ ಆರ್ ಸಿ ಬಿ ಇಟ್ಕೊಂಡಿತ್ತು. ಅದಕ್ಕಾಗಿ ಏನು ಕೂಡ ಭಯವಾಗ್ಲಿಲ್ಲ. ನೂರ ಎರಡು ರನ್ ಅಲ್ಲೇ ಈಸಿಯಾಗಿ ಹತ್ತು ಓವರ್ ಅಲ್ಲೇ ನಮ್ಮ ಆರ್ ಸಿ ಬಿ ಹೊಡೆದು ಮುಗಿಸಾಕ್ತು ಅಂತಾನೆ ಹೇಳ್ಬೋದಾಗಿದೆ. ಸಾಲ್ಟ್ ಅವರು ಐವತ್ತಾರು ರನ್ not out ಹಾಕೊಂಡಿರೋದು, ಮೂರು ಸಿಕ್ಸ್, ಅದೇ ರೀತಿ ಆರು ಬೌಂಡ್ರಿ ಮುಖೇನ ಎರಡ್ನೂರ ಏಳರ ಸ್ಟ್ರೈಕ್ ರೇಟ್ ಅಲ್ಲಿ. ಮೇನ್ ಆಗಿ ರಜತ್ ಪಾಟೀದಾರ್ ಅವರು ಒಳ್ಳೆ ಫಿನಿಶ್ ನ ಮಾಡಿರೋದು, ಹದಿನೈದು ರನ್ ಒಳ್ಳೆ ಕನ್ವಿನ್ಸಿಂಗ್ ಆಗಿ ರಜತ್ ಪಾಟೀದಾರ್ ಅವರು ಕೂಡ ಇದ್ದಾರೆ. ಫೈನಲ್ ಒಂದ್ ದಿನ ನಮ್ಮ ಆರ್ ಸಿ ಬಿ ಇರುವಂತ ಒಂದೇ ಮ್ಯಾಚ್, ಒಂದ್ ಮ್ಯಾಚ್ ವಿನ್ ಆದ ನಮ್ಮ ಆರ್ ಸಿ ಬಿ ಈ ಬಾರಿ ಒಂದರ ಸೋಷಿಯಲ್ ಮೀಡಿಯಾ ಎಲ್ಲವನ್ನ ಕಿತ್ತ ದಬ್ಬಾಕ್ ಬಿಡತ್ತೆ ಅಂತಾನೆ ಹೇಳ್ಬೋದು ನಮ್ಮ ಆರ್ ಸಿ ಬಿ. ಮೇನ್ ಆಗಿ ಒಂದ್ ನೆಕ್ಸ್ಟ್ ಮೂರನೇ ತಾರೀಕು ಒಂದ್ ಮ್ಯಾಚ್ ನಮ್ಮ ಆರ್ ಸಿ ಬಿ ವಿನ್ ಆದ್ರೆ ಈ ಹದಿನೆಂಟು ವರ್ಷಗಳ ಸತತ ಪ್ರಯತ್ನದಿಂದ ಅಂತೂ ಈ ವರ್ಷ ಆದ್ರೂ ಕಂಪ್ಲೀಟ್ ಆಗತ್ತೆ. ಮಯಾಂಕ್ ಅಗರ್ವಾಲ್ ಅವರು ಕೂಡ ಒಂಥರ ಕನ್ವಿನ್ಸಿಂಗ್ ಆಗಿ ಇದ್ದದ್ದು. ಇವ್ರ ಕಡೆ ಯಾರು ಒಂದು ಕೆ ಎಲ್ ಜೆಮಿಸನ್ ಅವರು ಒಂದು ವಿಕೆಟ್ ಹಾಕೋದು, ಅದೇ ರೀತಿಯಾಗಿ ಮುಷೀರ್ ಖಾನ್ ಒಂದು ವಿಕೆಟ್ ಹಾಕೋದು. ಮಯಾಂಕ್ ಅಗರ್ವಾಲ್ ಅನ್ಫಾರ್ಚುನೇಟ್ ಡಿಸ್ಮಿಸಲ್ ಅಂತ ಹೇಳ್ಬೋದಾಗಿದೆ. ಒಂಥರ ನಮ್ಮ R C B through to the finals. Final ticket June ಮೂರಕ್ಕೆ ಯಾರ ಜೊತೆ ಆಟ ಆಡುತ್ತೆ? ಮತ್ತೆ ಪಂಜಾಬ್ ಕಿಂಗ್ಸ್ ಸಿಗತ್ತಾ ಅಥವಾ ಮುಂಬೈ ಸಿಗತ್ತಾ, ಜಿ ಟಿ ಸಿಗತ್ತಾ, ಯಾವ್ದು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು Royal Challengers Bengaluru versus Punjab Kings ನ ಸೆಮಿಫೈನಲ್ ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ನಿಮ್ಗೆ ಈ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.